Hi friends, welcome to Manjula tailoring ಫ್ಯಾಷನ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮ್ದು ಏನಿದೆ ರೆಡಿ ಬ್ಲೌಸು ಯಾರು ಕೊಟ್ಟಿರ್ತಾರೆ ಅವ್ರದನ್ನು ಈ ಥರ ಸ್ಟ್ರೈಟ್ ಅನ್ನೋದನ್ನ ಮಾಡ್ಕೊಳ್ಳಿ. ನನ್ನ ಚಾನಲ್ ಇಷ್ಟ ಆದರೆ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್. ನಾನು ಕೊಡೋ ಕೆಲವೊಂದು ಟಿಪ್ಸನ್ನು ನಿಮಗೆ ಅನ್ವಯಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡಾದಮೇಲೆ ನೀವು ಅಳತೆ ಅನ್ನೋದನ್ನ ತಗೋಬೇಕಾಗುತ್ತೆ. ಈ ಥರ ಸುಕ್ಕ ಅನ್ನೋದು ಬರಬಾರ್ದು, ನೀಟಾಗಿ ಇಟ್ಕೊಳ್ಳಿ ಅವ್ರ ಅಳತೆ ಬ್ಲೌಸನ್ನು. ಇಟ್ಕೊಂಡಾದ್ಮೇಲೆ ಬ್ಲೌಸ್ ಲೆಂತ್ ಅನ್ನೋದನ್ನ ತಗೊಳ್ಳಿ. ನೋಡಿ, ಈ ಥರ ಇಟ್ಕೊಂಡು ಸ್ವಲ್ಪ ಎಳೀರಿ, ಸ್ವಲ್ಪ ಹಿಂಗೆ ಎಳ್ಕೊಳ್ಳಿ. ಎಳ್ಕೊಂಡಾಗ ನಿಮಗೆ ರೆಡಿ ಸಿಗುತ್ತೆ, ಇಲ್ಲಾಂದರೆ ಅದು ಸಿಗೋದಿಲ್ಲ. ನೋಡಿ, ಈ ಥರ ಸ್ವಲ್ಪ ಎಳ್ದಿಟ್ಕೊಳ್ಳಿ, ಸಿಗುತ್ತೆ. ನೋಡಿ, 12.75 ಬಂತು ಬ್ಲೌಸಿನ ಲೆಂತು, 12.75 ಬಂತು. 12.75ಗೆ ನೀವು ಬರ್ಕೊಳ್ಳಿ ಈ ಥರ ಒಂದು ಬುಕ್ಸಲ್ಲಿ. ಆ್ಯಂಡ್ ಆದಮೇಲೆ ಈ ಥರ ಸ್ಟ್ರೈಟ್ ಅನ್ನೋದನ್ನ ಇಟ್ಕೋಬೇಕು ಚೆಸ್ಟ್ ರೌಂಡ್ಗೆ. ಇಲ್ಲಿಂದ ಇಲ್ಲೇ ನೋಡ್ಕೊಳ್ಳಿ. ಈ ಥರ ನೀವು ಕರೆಕ್ಟಾಗಿ ಇಟ್ಕೋಬೇಕು, ಹಿಂಗೆ ಸ್ಟ್ರೈಟ್ ಮಾಡಬೇಕು, ಇಲ್ಲ ಅಂತಂದರೆ ಅದು ಬರೋದಿಲ್ಲ. ನೋಡಿ, 18 ಅನ್ನೋದು ಬಂತು. 18ನೇ ಒಂದು ಭಾಗ ಎಷ್ಟು ಬರುತ್ತೆ? 9 ಇಂಚ್ ಅನ್ನೋದು ಬರುತ್ತೆ. 9 ಇಂಚ್ಗೆ ಮಾರ್ಕನ್ನು ಮಾಡಿ ಎಷ್ಟು ಚೆಸ್ಟ್ ರೌಂಡ್ 9 ಇಂಚ್ ಆಯಿತು ಬ್ಯಾಕ್ದು. ಈಗ ಆಯ್ತಲ್ವ ಬ್ಯಾಕ್ದು. ಈಗ ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಈಗ ಹಂಗೆ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದು ನೋಡ್ಕೊಂಬಿಡಿ ಮುಂಚೆನೆ. ನೋಡಿ, ಬ್ಯಾಕ್ ಡೀಪ್ ಬಂದು 9 ಇಂಚ್ ಅನ್ನೋದು ಬರ್ತಿದೆ ನಮಗೆ. ಬ್ಯಾಕ್ ಡೀಪ್ ಏನು ಬರ್ತಿದೆ? 9 ಇಂಚ್ ಅನ್ನೋದು ಬರ್ತಿದೆ. 9 ಇಂಚ್ಗೆ ಹಾಕೊಳ್ಳಿ. ನಿಮ್ಗೆ ಇನ್ನೂ ಒಂದು ಗೊತ್ತಾಗ್ಲಿಲ್ಲ ಅಂದರೆ ಇದೇನು ಲೆಂತ್ ಅನ್ನೋದನ್ನ ತಗೊಂಡಿರ್ತೀರಾ, ಈ ಲೆಂತ್ ತಗೊಂಡಿರ್ತೀರಲ್ವ 12.75, ಈ 12.75ಗೆ ಇಲ್ಲೊಂದು ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಹಿಂಗೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಬಂತು ಅಂತ, 9 ಇಂಚ್ ಅಂತ ಬಂತು. ಅಲ್ಲಿಗೆ ಅವ್ರಿಗೆ ನೀವು ರೆಡಿ ಎಷ್ಟು ಬೇಕು ಅವ್ರಿಗೆ 9 ಇಂಚ್ ಅನ್ನೋದು ಬೇಕು ಅನ್ನೋದನ್ನ ನೀವು ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ವೇಸ್ಟ್ ಎಷ್ಟು ಬರುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ವೇಸ್ಟ್ ನೀವು ಫುಲ್ ರೌಂಡ್ ಅನ್ನೋದನ್ನ ತಗೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಎಷ್ಟು ಇದಿಷ್ಟೇ ಬಂತು ಅಂದ್ಬಿಟ್ಟು ಇಷ್ಟು ತಗೊಳಕ್ಕೆ ಆಗೋದಿಲ್ಲ, ಆಗೋದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ನೀವು ಫುಲ್ ಎಷ್ಟು ಬರುತ್ತೆ ವೇಸ್ಟು ಅಷ್ಟೂ ತಗೋಬೇಕಾಗುತ್ತೆ. ನೋಡಿ ಎಷ್ಟು ಬಂತು, 28 ಕಾಲು ಬಂತು. 28 ಕಾಲನ್ನ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ಅಲ್ಲಿಗೆ 7.1 ಬಂತು. 7.1 ಅನ್ನೋದನ್ನ ಹಾಕೊಳ್ಳಿ. ವೇಸ್ಟ್ ರೌಂಡ್ ಎಷ್ಟು ಬಂತು? 7.1 ಆಯ್ತಲ್ವಾ. ಈಗ ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೇಕಲ್ವ ನಾವು. ಶೋಲ್ಡರ್ ಅಂದರೆ ನಾವು ಬಾಡಿಲಿ ಅಳತೆ ತಗೋತೀವಿ. ಬಾಡಿಲಿ ಅಳತೆ ಅಂದರೆ ನಮ್ಮ ಬಾಡಿ ಇದ್ರೆ ಈಗ ರೆಡಿ ಬ್ಲೌಸ್ ಇದೆ ಅಲ್ವಾ, ರೆಡಿ ಬ್ಲೌಸಲ್ಲಿ ನಾವು ಶೋಲ್ಡರ್ ತಗೊಳ್ಳೋದು ಹೇಗೆ? ಕೆಲವೊಬ್ರು ಜಾಸ್ತಿ ತಗೊಂಡಿರ್ತಾರೆ, ಕೆಲವೊಬ್ರು ತಗೊಂಡಿರ್ತಾರೆ. ಬ್ಯಾಕಲ್ಲಿ ಹಂಗೆ ಇಟ್ವಲ್ಲ ಹಂಗೆ ತಗೋಬೋದು, ಬಟ್ ಆದರೆ ಆಗೋದಿಲ್ಲ. ಯಾಕೆ ಅಂದರೆ ಬ್ಯಾಕಲ್ಲಿ ಡಾಟ್ ಹಿಡಿತೀವಲ್ವ, ಡಾಟ್ ಹಿಡಿದಾಗಿಂದ ಸ್ವಲ್ಪ ಎಕ್ಸ್ಪೆಂಡ್ ಆಗಿರುತ್ತೆ. ಹಂಗಾಗಿ ನಮಗೆ ಶೋಲ್ಡರ್ ಅವ್ರದ್ದು ಪಕ್ಕ ಎಷ್ಟಿದೆ ಅನ್ನೋದು ಗೊತ್ತಾಗೋದಿಲ್ಲ. ನೀವೇನು ಮಾಡಬೇಕು, ಈ ಥರ ಹುಕ್ ಹಾಕೋಬೇಕು.
ನೋಡಿ, ಈ ರೀತಿ ಉಕ್ಕು ಹಾಕೋಬೇಕು. ಉಕ್ಕು ಹಾಕ್ಕೊಂಡು ಈ ಥರ ಸ್ಟ್ರೈಟ್ ಅನ್ನೋದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಅಳತೆಯನ್ನು ತಗೋಬೇಕಾಗುತ್ತೆ. ಇಲ್ಲಿ ಈ ಕಡೆ ಹಾಫ್ ಇಂಚ್ ಬಿಡಿ, ಈ ಕಡೆ ಹಾಫ್ ಇಂಚ್ ಬಿಟ್ರೆ ನಿಮಗೆ ರೆಡಿ ಎಷ್ಟು ಬಂತು ಅಷ್ಟು ಸಿಗುತ್ತೆ. ನೋಡಿ, ಈ ಕಡೆ ಹಾಫ್ ಇಂಚ್ ಬಿಟ್ಟು ಈ ಕಡೆ ಹಾಫ್ ಇಂಚ್ ಬಿಟ್ರೆ ನಿಮಗೆ ರೆಡಿ 11 ಇಂಚ್ ಅನ್ನೋದು ಸಿಗ್ತಿದೆ. 11 ಇಂಚ್ ಅನ್ನೋದನ್ನ ಶೋಲ್ಡರ್ಗೆ ತಗೊಳ್ಳಿ. 11 ಇಂಚಿನ ಒಂದೇ ಭಾಗ ಎಷ್ಟು? 5.5. 5.5ಗೆ ಮಾರ್ಕ್ ಬರ್ಕೊಳ್ಳಿ, 5.5 ಅಂತ. ಈಗ ಫ್ರಂಟ್ ಡೀಪ್ ಎಷ್ಟಿದೆ ಅನ್ನೋದು ನೋಡ್ಕೋಬೇಕಲ್ವಾ. ನೋಡಿ, ಈ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ, ನಿಮ್ಮದು ಕರೆಕ್ಟಾಗಿದೆಯಾ ಅಂತ ನೋಡಿ. ಜಾಯಿಂಟ್ ಆಗಿರೋದನ್ನು ನೋಡಿ ಅಲ್ಲಿಂದ ತಗೋಬೇಕು. ಜಾಯಿಂಟ್ ಆಗಿರುತ್ತಲ್ಲ ಅಲ್ಲಿಂದ ತಗೊಳ್ಳಿ. ಏನು ಬರುತ್ತೆ ಇವ್ರದ್ದು? 7 ಇಂಚಸ್ ಅನ್ನೋದು ಬರುತ್ತೆ. ಫ್ರಂಟ್ ಡೀಪ್ ಎಷ್ಟು ಬಂತು? 7 ಇಂಚಸ್ ಬಂತು. ಫ್ರಂಟ್ ಡೀಪ್ಗೆ ನಾವು 7 ಇಂಚಸ್ನ ಹಾಕೊಳ್ಳೋಣ. ಈಗ ಅಂಡರ್ ಬಸ್ಟ್ ಉದ್ದ ಎಷ್ಟು ಬರುತ್ತೆ ಅನ್ನೋದು ನೋಡಬೇಕಾಗುತ್ತೆ. ನೋಡಿ, ಕೂಳೆ ಇದೆಯಲ್ಲ, ಕೂಳೆ ಸೇರಿಸಿ ಎಕ್ಸ್ಟ್ರಾನ ತಗೋಬೇಡಿ, ಇಲ್ಲಿಂದನೇ ಕೂಳೆಯಿಂದನೇ ತಗೊಳ್ಳಿ. ಲೆಂತ್ ಎಷ್ಟು ಬರುತ್ತೆ ನೋಡಿ. ಇಲ್ಲಿ ನಾವು ಡಾಟನ ಹಿಡ್ದಿರ್ತೀವಲ್ಲ ಅಲ್ಲಿವರೆಗೂ ತಗೋಬೇಕು. ಈ ರೀತಿ ನೀಟಾಗಿ ಇಟ್ಕೊಂಡು ಈ ರೀತಿ ಎಳೆದು ಇಟ್ಕೊಂಡು ನೋಡ್ಕೊಂಡು ತಗೊಳ್ಳಿ. ಎಷ್ಟು ಬಂತು? 11.5 ಬಂದಿದೆ, ಕಾಣಿಸ್ತಿದೆ ಅಲ್ವಾ? 11.5 ಅನ್ನೋದು ಬಂದಿದೆ. 11.5ಗೆ ಮಾರ್ಕ್ ಮಾಡ್ಕೊಳ್ಳಿ ಅಂಡರ್ ಬಸ್ಟ್ ಉದ್ದ. ಆಯ್ತಲ್ವಾ? ಇದಾದಮೇಲೆ ಫ್ರಂಟ್ ಚೆಸ್ಟ್ ಎಷ್ಟಿದೆ ಅನ್ನೋದು ನೋಡಬೇಕಾಗುತ್ತೆ. ಕೆಲವ್ರಿಗೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕಡಿಮೆ ಅನ್ನೋದಿರುತ್ತೆ. ಹಂಗಾಗಿ ನೋಡಿಲಿ 9.25 ಅನ್ನೋದು ಬರ್ತಿದೆ ನಮಗೆ. ಇದರಲ್ಲಿ 9.25 ಬರ್ತಿದೆ, ಅದು ಬ್ಯಾಕಲ್ಲಿ ನಮಗೆ 9 ಬಂತು, ಇದರಲ್ಲಿ 9.25 ಅನ್ನೋದು ಬರ್ತಿದೆ ನೋಡಿ. ಅದಕ್ಕೆ ಹೇಳಿದೆ ಫ್ರಂಟ್ ಒಂದ್ಸಲ ಬ್ಯಾಕ್ ಒಂದ್ಸಲ ತಗೋಬೇಕು ಅಂತ. ಆಯಿತಾ? ಇದಾದಮೇಲೆ ಲೆಂತು ಇದೆಷ್ಟು ಬರ್ತಿದೆ ಲೆಂತು ಅನ್ನೋದು ಸಹ ನಾವು ನೋಡಬೇಕಾಗತ್ತೆ. ಬ್ಲೌಸಿನ ಸ್ಲೀವ್ನ ಲೆಂತ್ ಎಷ್ಟಿದೆ, ಇವ್ರಿಗೆ 5.5 ಇದೆ. ಅವ್ರು ನಮ್ಗೆ ಕೇಳಿದ್ದಾರೆ 9 ಇಂಚ್ ಬೇಕು ಅಂತ. ಯಾಕೆಂದರೆ ವರ್ಕನ್ ಬ್ಲೌಸು ಸ್ವಲ್ಪ ಬಾರ್ಡ್ರ್ ಸ್ಯಾರಿ ಆಗಿರೋದ್ರಿಂದ ಅವರು 9 ಇಂಚ್ ಬೇಕು ಅಂತಿದ್ದಾರೆ. ನಾನು 9 ಇಂಚ್ಗೆ ಬರ್ಕೋತಾ ಇದ್ದೀನಿ. ಸ್ಲೀವ್ ಲೆಂತ್ ಬಂದು 9 ಇಂಚು. ಸ್ಲೀವ್ನ ರೌಂಡ್ ಎಷ್ಟಿದೆ ನೋಡಿ. ಇವ್ರದ್ದು ಸ್ಲೀವ್ ರೌಂಡ್ ಬಂದು 5.25 ಬರ್ತಿದೆ. 5.25ಲ್ಲಿ ನಾವು ಲೆಂತ್ ಉದ್ದ ತಗೊಳ್ಳೋದ್ರಿಂದ ನಾವು ಹಾಫ್ ಇಂಚ್ ಅನ್ನೋದನ್ನ ಕಡಿಮೆ ಮಾಡ್ತಿದೀವಿ. ಹಂಗಾಗಿ 4.75. ಸ್ಲೀವ್ ರೌಂಡ್ ಎಷ್ಟು ಬಂತು? 4.75.
ಆಮೇಲಿಂದ ಆರ್ಮೋಲ್ ರೌಂಡ್, ಆರ್ಮೋಲ್ ರೌಂಡ್ ಏನಿದೆ ಈ ರೀತಿ ನೀವು ಬೇಕಾದ್ರೆ ತಗೋಬೋದು. ಅವ್ರು ರೌಂಡ್ ಹೇಗೆ ತೆಗ್ದಿದ್ದಾರೆ ಅದೇ ಥರ ಟೇಪ್ ಇಟ್ಟು ತಗೋಬೋದು. ನೋಡಿ, ಇಲ್ಲಿ ಇವ್ರದ್ದು 7 ಬರ್ತಿದೆ ರೌಂಡು. ಇಲ್ಲ ಅಂತಂದರೆ ನೀವು ಈ ರೀತಿ ಏನು ಬರುತ್ತೆ ಪಾಯಿಂಟ್ ಏನಿದೆ, ಈ ಜಾಯಿಂಟ್ ಆಗಿರೋ ಪಾಯಿಂಟ್ ಇಟ್ಕೊಂಡು ಈ ಥರ ಸ್ವಲ್ಪ ಸ್ಪ್ರೆಡ್ ಹಿಂಗೆ ಎಳಿಬೇಕು. ಹಿಂಗೆ ಒಂದು ಸ್ವಲ್ಪ ಎಳೆದು ನೋಡಿ, ಅವಾಗ ನಿಮಗೆ ಸಿಗುತ್ತೆ. ನೋಡಿ, ಎಳೆದಾಗ ನಮಗೆ ಸ್ವಲ್ಪ ಎಳೆದಾಗ ಅದು ಪಕ್ಕ ಸಿಗುತ್ತೆ. 7 ಬಂತು. ಅದು ಹಂಗೂ ತೆಗೆದ್ರೆ 7, ಹಿಂಗೂ ತೆಗೆದ್ರೆ 7, ಈ ಥರ ಎರಡು ಟೈಪ್ ತೆಗಿಬೋದು ನೀವು. ಆರ್ಮೋಲ್ ರೌಂಡು 7 ಬಂದಿದೆ. ಇದೇ ಬ್ಲೌಸಿನ ನಮಗೆ ಮೆಜರ್ಮೆಂಟು ಪಕ್ಕ. ಇದೊಂದು ಸಲ ಈ ಥರ ಬರೆದಿಟ್ಕೊಂಬಿಟ್ರೆ ನೀವು ನೋಡಿ, ಈ ರೀತಿ ನಾನು ಬರ್ಕೊಂಡಿದ್ದೀನಿ. ಈ ರೀತಿ ಬರ್ಕೊಂಡು ಅವ್ರ ಮೆಜರ್ಮೆಂಟ್ ಏನಿದೆ ಅದನ್ನ ಇಲ್ಲಿ ನಾನು ಬರ್ಕೊಂಡಿದ್ದೀನಿ. ಅವ್ರು ಒಂದು ಸಲ ಮೆಜರ್ಮೆಂಟ್ ಅನ್ನೋದನ್ನ ನಮಗೆ ಕೊಟ್ಟರೆ ಸಾಕು ಫ್ರೆಂಡ್ಸ್. ನಾವು ಈ ರೀತಿ ಬರೆದು ಇಟ್ಕೊಂಬಿಟ್ರೆ ಒಂದು ಸಲ ಅಳತೆ ಬ್ಲೌಸಲ್ಲಿ ಪಕ್ಕ ಇರುತ್ತೆ ನಿಮಗೆ. ಇನ್ನೂ ಒಂದೇನು ಹೇಳಿದ್ರೆ, ಶೋಲ್ಡರಲ್ಲಿ ಹಿಂಗೆ ಹೇಳಿದಿರಲ್ವ ಮಮ್ಮ, ಈಗ 5.5 ಬಂತಲ್ವ ಶೋಲ್ಡರು, ಇವ್ರು ಪಟ್ಟಿ ಶೋಲ್ಡರ್ ಪಟ್ಟಿ ಎಷ್ಟು ಇಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಿಲ್ಲ. ಗೊತ್ತಾಗ್ದೇ ಅದು ಹೆಂಗೆ ಇದು ಮಾಡೋಕ್ಕಾಗುತ್ತೆ ಅಂತ ಅನ್ನೋದಾದರೆ, ನೀವು ಶೋಲ್ಡರ್ ಅಂತ ಅನ್ನೋದು ಬರ್ಕೊಂಡಿರ್ತೀರಲ್ವ 5.5 ಅಂತ, ಇದರಲ್ಲಿ ಹಾಕೊಳ್ಳಿ ಹಿಂಗೆ ಈ ಥರ ಇಟ್ಕೊಂಡು ನೋಡಿ, ಇವ್ರದ್ದು 2 ಕಾಲು ಬರ್ತಿದೆ. ಎಷ್ಟು? 2 ಕಾಲು ಬರ್ತಿದೆ. ಇದೇನು ಶೋಲ್ಡರ್ ಅಂತ ನೀವು ಬರ್ಕೊಂಡಿದ್ದೀರಾ, ಶೋಲ್ಡರ್ ಪಕ್ಕದಲ್ಲೇ ನೀವು ಡಾಟನ್ನು ಇಟ್ಕೊಂಡು ಪಟ್ಟಿ ಅನ್ನೋದಕ್ಕೆ ಪಿ ಅಂತ ಹಾಕೊಳ್ಳಿ. ಹಾಕೊಂಡು ನೀವು ಇಲ್ಲಿ ಬೇಕಾದ್ರೆ 2 ಕಾಲು ಅನ್ನೋದನ್ನ ಹಾಕಬೋದು. ಅರ್ಥ ಆಯ್ತಾ? ಇಲ್ಲಿ 2 ಕಾಲು ಅನ್ನೋದು ಪಿ ಅಂತ ಹಾಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ಶೋಲ್ಡರ್ ವಿಡ್ತ್ ಅಷ್ಟು ಬಂದಿದೆ, ಪಟ್ಟಿ ಬಂದು 2 ಕಾಲಿದೆ ಅನ್ನೋದು ನಿಮಗೆ ಪಕ್ಕ ಗೊತ್ತಾಗುತ್ತೆ. ಆ ಥರ ಪಕ್ಕದಲ್ಲಿ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ ಬರ್ಕೊಂಡು ನೀವು ಬರ್ಕೊಂಬಿಟ್ರೆ ನಿಮಗೆ ಕನ್ಫ್ಯೂಸ್ ಅನ್ನೋದು ಇರೋದಿಲ್ಲ ಫ್ರೆಂಡ್ಸ್. ನನ್ನ ಅಳತೆ ತಗೊಂಡು ಹೇಳ್ಕೊಟ್ಟಿರೋದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸು ಯಾರು ನೀವು ಟೈಲರಿಂಗ್ ಕಲಿತಾ ಇದ್ದೀನಿ ಅಂತನ್ನೋರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಇದು ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋನೂ ಹಾಕ್ತೀನಿ. Thank you friends. ನನ್ನ ಚಾನಲ್ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್. Thank you.